ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಮುಂದಾಗಿ ಎಂದು ಚಳ್ಳಕೆರೆ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ ಅಧಿಕಾರಿಗಳಿಗೆ ತಿಳಿಸಿದರು. ಬುಧವಾರದಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಬಡ ಕುಟುಂಬಗಳ ನಿರ್ವಹಣೆಗೆ ಸಹಕಾರಿಯಾಗಿದ್ದು, ಅರ್ಹ ಫಲಾನುಭವಿಗಳಿಗೆ ತಲುಪುವಂತೆ ನೋಡಿಕೊಳ್ಳುವುದು ಅಧಿಕಾರಿಗಳ ಜವಾಬ್ದಾರಿ ಎಂದು ಹೇಳಿದರು. ನಂತರ ಮಾತನಾಡಿದ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಎಚ್ ಶಶಿಧರ್ ಮಾತನಾಡಿ, ಅರ್ಹ ಬಿಪಿಎಲ್ ಕಾರ್ಡುದಾರರ ಪಟ್ಟಿ ತಯಾರಿಸಿ ಗ್ಯಾರಂಟಿ ಸದಸ್ಯರ ಹಾಗೂ ಅಧ್ಯಕ್ಷರ ಗಮನಕ್ಕೆ ತಂದು ಪರಿಶೀಲನೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿಯಿಂದ ವಂಚಿತವಾಗಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೀವಂತ ಇರುವವರ ಖಾತೆಗೆ ಹಣ ಜಮಾ ಆಗಿಲ್ಲ, ಮೃತಪಟ್ಟವರ ಖಾತೆಗೆ ಜಮಾ ಆಗಿದೆ ಎಂದು ಸಮಿತಿಯ ಸದಸ್ಯರು ಬೇಸರ ವ್ಯಕ್ತಪಡಿಸಿದರು. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಮಿತಿಯ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ಗ್ಯಾರಂಟಿ ಸಮಿತಿಯ ಸದಸ್ಯರು ಹಾಗೂ ಅಧಿಕಾರಿಗಳು ಇತರರು ಇದ್ದರು.
ಆಗೈತೆ.
ಡೆತ್ ಆಗಿರೋರ್ದು ಡೀಟೇಲ್, ಎಷ್ಟು ಅಮೌಂಟ್, ಯಾವ ಬ್ಯಾಂಕಿಂದ, ಎಷ್ಟು ಜನಕ್ಕೆ, ಯಾವ ಊರು ಗ್ರಾಮ ಪಂಚಾಯತ್ ಮಾಹಿತಿ ಕೊಡ್ತೀವಿ ಸರ್.
ಡೆತ್ ಆಗಿರೋದು ಊರ್ ವೈಸ್ ಒಂದು 800 ಜನ ಡೆತ್ ಆಗಿರೋದು 12,87,000 ರಿಟರ್ನ್ ಆಗಿದೆ.
ಡೆತ್ ಆಗಿರೋ ಅಮೌಂಟ್ಗೆ ಎಷ್ಟು ಜನ
ಮತ್ತೆ ಕಾರ್ಡ್ ಎಷ್ಟು ದಿನಕ್ಕೆ ಚೇಂಜ್ ಮಾಡ್ತೀರಿ ಈಗ?
ಸರ್?
ಇದನ್ನ ಕಾರ್ಡ್ ನೀವು ಡೆತ್ ಆಗಿರೋ ಕಾರ್ಡ್ ರಿನ್ಯೂವಲ್.
ಸರ್, ಅದು ಇದು ಆದ ತಕ್ಷಣ ಡೆತ್ ನಮಗೆ ರಿಪೋರ್ಟ್ ಬಂದ ತಕ್ಷಣ ಚೇಂಜ್ ಮಾಡ್ತೀವಿ.
ಸೆಕೆಂಡ್. ಅವಾಗಲೇ ಮಾಡ್ತೀರಾ?
ಹಾಂ ಸರ್.
ಅದೇ ತಿದ್ದುಪಡಿಗೆ ಟೈಮ್ ಇಲ್ಲ?
ಇಲ್ಲ ಸರ್.
ನೀವು ತಿದ್ದುಪಡಿ ಮಾಡಿದ್ಮೇಲೆ ನಿಮ್ದು ಅಪ್ರೂವ್ ಮಾಡ್ಬೋದಾ, ಎನ್ರೋಲ್ ಮಾಡ್ಬೋದಲ್ಲ ನೀವು?
ಡೆತ್ ಮಾತ್ರ ಇದು ಮಾಡಿ.
ಅಲ್ಲ ಸರ್, ಕಾರ್ಡು ಎನ್ರೋಲ್ ಆದ್ಮೇಲೆ ನೀವು ಗೃಹಲಕ್ಷ್ಮಿಗೆ ಎನ್ರೋಲ್ ಮಾಡ್ಕೋಬೋದಲ್ಲ?
ಸರ್, ಅದು ಏನಾಗುತ್ತೆ, ನಾವು ಈಗ ಡೆತ್ ಆದ ತಕ್ಷಣ ಡಿಲೀಟ್ ಮಾಡ್ತೀವಲ್ಲ ಸರ್, ಅದು ಪಾರ್ಟಿಯಿಂದ 60 ಡೇಸ್ ಟೈಮ್ ತಗೊಳುತ್ತೆ ಸರ್ ಅಪ್ಡೇಟ್ ಆಗುತ್ತೆ.